ಅವರದೇ ಸಮುದಾಯದಲ್ಲಿ ಒಂದು ಈ ತರ ಒಂದು ಟ್ರೆಂಡಿಂಗ್ ಇದೆ. ಏನು ಹೇಳ್ತೀರಿ?
ನೋಡಿ ನೋಡಿ, ಜಯಪ್ರಕಾಶ್ ಹೆಗಡೆ ಅವರ ಬಗ್ಗೆ ನಾನು ಉತ್ತರ ಕೊಡ್ಲಿಕ್ಕೆ ಹೋಗುವುದಿಲ್ಲ.
ಬಾರಿ ಸದ್ದು ಮಾಡ್ತಾ ಇದೆ.
ಅಲ್ಲಿ ನರೇಂದ್ರ ಮೋದಿಗೆ ಪ್ರಧಾನಮಂತ್ರಿ ಆಗಲಿ, ಇಲ್ಲಿ ತಾನು MP ಆಗ್ತೀನಿ ಅಂತ ಅವರು ಆ ರೀತಿಯ ಒಂದು ಕ್ಯಾಂಪೇನ್ ಮಾಡ್ತಾ ಇದ್ರೆ ಪ್ರಾಯಶಃ ಅವ್ರಿಗೆ ಸಿಗುವ ಓಟ್ ಕೂಡ ಸಿಗೋದಿಲ್ಲ, ಅವರಿಗೆ ಸಿಗುವ ಓಟ್ ಕೂಡ ಸಿಗೋದಿಲ್ಲ. ಕೆಲಸ ಮಾಡೋರು ನೋಡಿ ಅಂದ್ರೆ ಕೋಟ ಶ್ರೀನಿವಾಸ ಪೂಜಾರಿಗಿಂತ ಉತ್ತಮ ಕೆಲಸ ಮಾಡಿದವರು ಯಾರಿದ್ದಾರೆ? 30 ವರ್ಷದಲ್ಲಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ತಾಲೂಕ್ ಪಂಚಾಯತ್ ಸದಸ್ಯನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ, ವಿಧಾನ ಪರಿಷತ್ ಸದಸ್ಯನಾಗಿ, ಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕರಾಗಿ, OBC ಮೋರ್ಚಾದ ರಾಜ್ಯ ಅಧ್ಯಕ್ಷನಾಗಿ ಶ್ರೀನಿವಾಸ ಪೂಜಾರಿ ಅವರ ಬಯೋಡೇಟಾ ಮತ್ತು ಜಯಪ್ರಕಾಶ್ ಹೆಗಡೆ ಬಯೋಡೇಟಾ ಅಕ್ಕಪಕ್ಕದಲ್ಲಿ ಇಟ್ಟರೆ ಶ್ರೀನಿವಾಸ ಪೂಜಾರಿ ಅವರ ಬಯೋಡೇಟಾವೇ ಉದ್ದವಾಗಿರ್ತದೆ.
ಸರ್, ಈಗ ಅವರ ವೈಯಕ್ತಿಕ ಬಯೋಡೇಟಾ.
ಅಧಿಕಾರಿಗಳ ಜೊತೆ ಮಾತಾಡ್ಬೇಕಾದ್ರೆ ಭಾಷಾ ಜ್ಞಾನ ಮುಖ್ಯ ಅಂತೇಳಿ ಹೆಗ್ಡೆ ಅವರು ಹೇಳ್ತಾರೆ.
ನಾನು ಕಾಂಗ್ರೆಸ್ನವರಿಗೆ ಒಂದು ನೆನಪು ಮಾಡಲಿಕ್ಕೆ ಬಯಸ್ತೇನೆ. ಕಾಮರಾಜ್ ನಾಡಾರ್ ಅಂತ ತಮಿಳುನಾಡಿನಲ್ಲಿ ಮುಖ್ಯಮಂತ್ರಿ ಇದ್ದರು, 10 ವರ್ಷ ಲೋಕಸಭಾ ಸದಸ್ಯರಿದ್ದರು. ಕಾಮರಾಜ್ ನಾಡಾರ್ ಕಲ್ತದ್ದು 3ನೇ ಕ್ಲಾಸು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದರು. ಇಬ್ಬರು ಪ್ರಧಾನಮಂತ್ರಿಗಳನ್ನು ನೇಮಕ ಮಾಡಿದವರು ಕಾಮರಾಜ್ ನಾಡಾರ್, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಇಂದಿರಾ ಗಾಂಧಿಯನ್ನ. ಅಂತಹ ಕಾಮರಾಜ್ ನಾಡರಿಗೆ ಹಿಂದಿನೂ ಬರ್ತಿರ್ಲಿಲ್ಲ, ಇಂಗ್ಲೀಷ್ನೂ ಬರ್ತಾ ಇರಲಿಲ್ಲ. ಹಾಗಾಗಿ ಕೆಲಸ ಮಾಡುವವರಿಗೆ ಭಾಷೆ ಮುಖ್ಯ ಅಲ್ಲ. ಈಗ ಈ ಉತ್ತರ ಪ್ರದೇಶದವರೆಲ್ಲ ಇಲ್ಲಿ ಬಂದು ಕೆಲಸ ಮಾಡ್ತಾ ಇಲ್ವಾ? ಅವರಿಗೇನು ಭಾಷೆಯ, ಉತ್ತರ ಪ್ರದೇಶದವರು ಉಡುಪಿ ಜಿಲ್ಲೆಯಲ್ಲಿ ಬಂದು ಕೆಲಸ ಮಾಡ್ತಾರಂತಾದ್ರೆ ಉಡುಪಿಯವರು ಡೆಲ್ಲಿಗೆ ಹೋಗಿ ಯಾವ ಭಾಷೆಯಲ್ಲೂ ಕೂಡ ಮಾತಾಡಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ. ತಮಿಳುನಾಡಿನ MPಗಳಿಗೆ ಎಷ್ಟು ಹಿಂದಿ ಇಂಗ್ಲೀಷ್ ಬರುತ್ತೆ? ಆಯ್ತಪ್ಪ, ಕಾಂಗ್ರೆಸ್ನವರಿಗೆ ಅಷ್ಟೊಂದು ಭಾಷೆಯ ಬಗ್ಗೆ ಪ್ರೇಮ ಇದ್ರೆ ಎಲ್ಲ 28 ಕ್ಷೇತ್ರಕ್ಕೆ ಕಾಂಗ್ರೆಸ್ನವರು ಹಿಂದಿ ಪಂಡಿತರನ್ನು ಹುಡುಕಿ MP ಮಾಡಲಿ. ಮಂತ್ರಿಗಳ ಮಕ್ಕಳನ್ನ ಯಾಕೆ MP ಮಾಡ್ಲಿಕ್ಕೆ ಹೊರಟಿದ್ದಾರೆ? ಲಕ್ಷ್ಮೀ ಹೆಬ್ಬಾಳ್ಕರ್ ಮಕ್ಕಳೆಲ್ಲ ಕಣ್ಣು ತೆರೆಯುತ್ತಿರುವಂತಹ ಹಸುಳೆಗಳನ್ನ MP candidate ಮಾಡಿದ್ದಾರೆ ಕಾಂಗ್ರೆಸ್ನಲ್ಲಿ. ಅಷ್ಟು ಭಾಷೆ ಮುಖ್ಯ ಅಂತಾದ್ರೆ 28 ಕ್ಷೇತ್ರಕ್ಕೆ ಕಾಂಗ್ರೆಸ್ನವರು ಇದ್ದ ಕ್ಯಾಂಡಿಡೇಟ್ಸ್ ಅನ್ನ ವಿಡ್ರಾ ಮಾಡಿ ಹಿಂದಿ ಪಂಡಿತರುಗಳನ್ನ, ಇಂಗ್ಲಿಷ್ ಪ್ರೊಫೆಸರ್ಸ್ ಅನ್ನ ನೇಮಕ ಮಾಡಿ.
ಈಗ ಕೋಟ ಅವರ.